ಚನ್ನರಾಯಪಟ್ಟಣದ ಎಪಿಎಂಸಿ ಹಾಗೂ ನುಗ್ಗೇಹಳ್ಳಿ ಮತ್ತು ಶ್ರವಣಬೆಳಗೊಳ ಹೋಬಳಿ ಕೇಂದ್ರದ ಎಪಿಎಂಸಿಯಲ್ಲಿ ಮತ್ತು ಹಿರಿಸಾವೆ ಬೂಕನ ಬೆಟ್ಟದ ತಪ್ಪಲಿನಲ್ಲಿ ಬೆಂಬಲ ಬೆಲೆಯಲ್ಲಿ ರೈತರಿಂದ ನೆಫೆಡ್ ರಾಗಿ ಖರೀದಿಗೆ ಮುಂದಾಗಿದ್ದು ಶಾಸಕ ಸಿಎನ್ ಬಾಲಕೃಷ್ಣ ಇಂದು ಉದ್ಘಾಟಿಸಿದರು. ರಾಜ್ಯ ಮಾರಾಟ ಮಹಾಮಂಡಳಿ ನಿರ್ದೇಶಕ ಪುಟ್ಟಸ್ವಾಮಿಗೌಡ, ಟಿಎಪಿಎಂಎಸ್ ಅಧ್ಯಕ್ಷ ಅನಿಲ್, ಉಪಾಧ್ಯಕ್ಷ ಸ್ವಾಮಿ, ನಿರ್ದೇಶಕರಾದ ಜಗದೀಶ್, ಕೃಷ್ಣೇಗೌಡ, ಮನು, ಶಿವಣ್ಣ, ಎಪಿಎಂಸಿ ಕಾರ್ಯದರ್ಶಿ ಸೋಮಶೇಖರ್ ಸೇರಿದಂತೆ ಹಲವು ಮಂದಿ ಈ ವೇಳೆ ಉಪಸ್ಥಿತರಿದ್ದರು.
ದೃಷ್ಟಿಯಲ್ಲಿ ಒಂದು ಉತ್ತಮವಾದಂಥ ಒಂದು ಸೂಕ್ತವಾದಂಥ ಒಂದು ಬೆಲೆಯನ್ನು ಕೊಡುವ ಒಂದು ಒಂದು ಯೋಜನೆಯನ್ನ ಈ ದೇಶದಾದ್ಯಂತ ರೂಪಿಸಿ ಇವತ್ತು ಆ ಒಂದು ದರದಲ್ಲಿ ಖರೀದಿ ಮಾಡಲಿಕ್ಕೆ ಇವತ್ತು ಕ್ರಮವನ್ನು ವಹಿಸಿದೆ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ದರ ವಿಶೇಷವಾಗಿ ನಿಗದಿಯಾಗಿದೆ. ಇವತ್ತು ಮಾರ್ಕೆಟ್ನಲ್ಲಿ ಮೂರು ಸಾವಿರ ರೂಪಾಯಿ ರೇಟ್ ಇದೆ. ಇವತ್ತು ಹೆಚ್ಚುವರಿಗೆ ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಇವತ್ತು ಸಿಗ್ತಾ ಇದೆ. ಈ ಸಂದರ್ಭದಲ್ಲಿ ರೈತರಿಗೆ ಮನವಿ ಮಾಡುವಂಥದ್ದು ಏನಪ್ಪಾ ಅಂದ್ರೆ, ದಲ್ಲಾಳಿಗಳಿಗೆ ಕಡಿಮೆ ದರದಲ್ಲಿ ನೀಡಿ ನಷ್ಟವನ್ನು ಹೊಂದಬೇಡಿ, ನೇರವಾಗಿ ಒಂದು ಈ ಒಂದು ಖರೀದಿ ಕೇಂದ್ರಕ್ಕೆ ತಮ್ಮ ನೋಂದಣಿಯನ್ನು ಮಾಡ್ಕೊಂಡಿದ್ದೀರಿ, ಬಂದು ರಾಗಿನ ಮಾರಾಟ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಅವಕಾಶ ಆಗಲಿ. ಹಾಗೆ ಕೇಂದ್ರ ಸರ್ಕಾರದಿಂದ ನಿಮಗೆ ಹಣ ಬಂದು ಸ್ಟೇಟ್ ಮಾರ್ಕೆಟಿಂಗ್ ಫೆಡರೇಷನ್ ಮೂಲಕ ತಮ್ಮ ಖಾತೆಗಳಿಗೆ ಜಮಾಯಿಸಿ ಆನ್ಲೈನ್ ನಲ್ಲಿ ಕೊಡುವಂತ ಒಂದು ಅವಕಾಶ ಕೂಡ ಆಗುತ್ತೆ ಅಂತ ಕೂಡ ಹೇಳ್ತಾ, ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಾಲ್ಕು ಸಾವಿರದ ಮುನ್ನೂರ ನಾಲ್ಕು ಜನ ನೋಂದಣಿಯಾಗಿದೆ. ಎಪ್ಪತ್ತೇಳು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಷ್ಟು ಎಪ್ಪ ಒಂಬೈನೂರ ಎಪ್ಪತ್ತೇಳು ಕ್ವಿಂಟಲ್ ರಾಗಿ ಖರೀದಿಯಾಗಿದೆ. ಇಪ್ಪತ್ತೊಂದನೇ ಸಾಲಿನಲ್ಲಿ ಸಾವಿರದ ನೂರ ಎಂಬತ್ಮೂರು ರೈತರು ನೋಂದಣಿಯಾಗಿದ್ದರು. ಮೂರು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ಹದಿನಾರು ಕ್ವಿಂಟಲ್ ರಾಗಿ ಖರೀದಿಯಾಗಿದೆ. ಈ ವರ್ಷದಲ್ಲಿ ಹನ್ನೊಂದು ಸಾವಿರದ ನಾನೂರ ಒಂದು ರೈತ ಬಾಂಧವರು ಇವತ್ತು ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ಅಂದಾಜು ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರದ ನಾನೂರ ಐವತ್ತೆಂಟು ಕ್ವಿಂಟಲ್ ಖರೀದಿ ಪ್ರಕ್ರಿಯೆ ಆಗ್ತಕ್ಕಂಥ ಒಂದು ವಿಶ್ವಾಸ ಇದೆ ಅಂತಕ್ಕಂಥ ಮಾತನ್ನು ಕೂಡ.
ಹನ್ನೊಂದು ಸಾವಿರದ ನಾನ್ನೂರ ಒಂದು ರೈತರಿಂದ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರದ ನಾನ್ನೂರ ಐವತ್ತೆಂಟು ಕ್ವಿಂಟಾಲ್ಗೆ ಇವತ್ತು ರಿಜಿಸ್ಟ್ರೇಷನ್ ಆಗಿದೆ. ಕಳೆದ ಬಾರಿ ನಮಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೇಳು ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ರೈತರಿಂದ ನೋಂದಣಿಯನ್ನು ಆಗಿತ್ತು. ನಾನು ಕೇಳ್ಕೊಳ್ತಕ್ಕಂಥದ್ದು ನಮ್ಮ ರಾಗಿ ಕೇಂದ್ರದ ಅಧಿಕಾರಿಗಳಲ್ಲೂ ಹಾಗೂ ಥರ್ಡ್ ಪಾರ್ಟಿ ಇನ್ನೇನು ಏಜೆನ್ಸಿ ಮುಖಾಂತರ ತಾವೇನು ಬಂದಿದ್ದೀರ, ತಾವುಗಳು ಕೂಡ ಸಕಾರಾತ್ಮಕವಾಗಿ ರೈತರ ಜೊತೆ ಸ್ಪಂದಿಸಬೇಕಾಗ್ತದೆ. ಏಕೆಂದರೆ ರೈತರು ಕೂಡ ಗುಣಮಟ್ಟದ ರಾಗಿಯನ್ನು ಪೂರೈಕೆ ಮಾಡಿದಾಗ ಸಮಸ್ಯೆಗಳು ಉದ್ಭವ ಆಗಲಿಕ್ಕೆ ಸಾಧ್ಯ ಇಲ್ಲ. ಕಳೆದ ಬಾರಿನೂ ಕೂಡ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ಕೂಡ ಒಂದು ಉತ್ತಮ ರೀತಿಯಲ್ಲಿ ರಾಗಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಏಕೆಂದರೆ ಈ ರಾಗಿ ಪ್ರಕ್ರಿಯೆಯಲ್ಲಿ ದಲ್ಲಾಳಿಗಳ ಒಂದು ಒಂದು ಮ- ಒಂದು ಮಧ್ಯಸ್ಥಿಕೆಯನ್ನು ಕೂಡ ಇಲ್ಲಿ ಕಾಣೋದ್ರಿಂದ ದಯಮಾಡಿ ನಮ್ಮ ಖರೀದಿ ಕೇಂದ್ರದ ಅಧಿಕಾರಿಗಳಿಗೆ ಹೇಳೋದು ಇರ್ತಕ್ಕಂಥದ್ದಿಷ್ಟೇ, ಯಾವುದೇ ಲೋಪ ಆಗಕೂಡ್ದು. ವಿಶೇಷವಾಗಿ ಈ ಗ್ರೇಡರ್ದೇ ಬಹಳ ಸಮಸ್ಯೆ ಆಗಿದೆ. ಕಳೆದ ಸಲನೂ ಕೂಡ ನಾವು ಆ ದೂರುಗಳು ಬಂದಿದೆ, ಆ ರೀತಿ ನಿಗಾ ವಹಿಸಬೇಕು ಖರೀದಿ ಕೇಂದ್ರದ ಅಧಿಕಾರಿಗಳು. ನೀವು ಕೂಡ ಶಶಿಕಾಂತ್ ಅವರು ಬ್ರಾಂಚ್ ಮ್ಯಾನೇಜರ್ ಆಗಿ ಇದರ ಎಲ್ಲ ಮೇಲುಸ್ತುವಾರಿಯನ್ನ ನೋಡ್ಕೊಳ್ಬೇಕಾಗ್ತದೆ.